ನಮಸ್ಕಾರ ಸ್ನೇಹಿತರೆ, ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ, ಹಣದ ತೊಂದರೆ, ಸಾಲ, ಮನಸ್ಸಿನ ಒತ್ತಡ ನಿಮ್ಮನ್ನು ಬಿಡದೆ ಕಾಡುತ್ತಿದ್ದರೆ ಈ ಒಂದು ದಿನ ನೀವು ಮಾಡಿದ ಪುಣ್ಯ ಕಾರ್ಯ ನಿಮ್ಮ ಭಾಗ್ಯವನ್ನೇ ಬದಲಾಯಿಸಬಹುದು. ಮಾರ್ಗಶಿರ ಅಮಾವಾಸ್ಯೆ ಈ ದಿನ ಮಾಡಿದ ಶಿವಪೂಜೆ ಮತ್ತು ಒಂದು ಸಣ್ಣ ವಿಧಾನ ಪೂರ್ವಜರ ಕೃಪೆ, ಶಿವನ ಆಶೀರ್ವಾದ, ಆರ್ಥಿಕ ಸಮೃದ್ಧಿ, ಜೀವನದ ಅಡೆತಡೆಗಳಿಗೆ ಪರಿಹಾರ ಎಲ್ಲವೂ ಒಟ್ಟಿಗೆ ಸಿಗುವ ಶಕ್ತಿಯುತ ದಿನ. ಆದರೆ ಈ ದಿನ ಶಿವಲಿಂಗಕ್ಕೆ ಯಾವ ವಸ್ತುಗಳನ್ನು ಅರ್ಪಿಸಬೇಕು ಎಂಬುದು ಬಹಳ ಮುಖ್ಯ. ಒಂದು ತಪ್ಪು ಮಾಡಿದರೂ ಫಲ ಕಡಿಮೆಯಾಗಬಹುದು. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ, ಯಾಕೆಂದರೆ ಕೊನೆಯಲ್ಲಿ ಹೇಳುವ ಒಂದು ವಿಧಾನ ನಿಮ್ಮ ಕಷ್ಟಗಳಿಗೆ ಶಾಶ್ವತ ಪರಿಹಾರ ಕೊಡುತ್ತದೆ. ಹಿಂದೂ ಧರ್ಮದಲ್ಲಿ ಮಾರ್ಗಶಿರ ಅಮಾವಾಸ್ಯೆಯು ಪೂರ್ವಜರ ಶ್ರಾದ್ದ ಮತ್ತು ಶಿವಪೂಜೆಗೆ ಮಹತ್ವವಾದ ದಿನವಾಗಿದೆ. ಹಾಗೆ ಹಿಂದೂ ಧರ್ಮದಲ್ಲಿ ಮಾರ್ಗಶಿರ ಮಾಸ ಮತ್ತು ಅದರ ಮೇಲೆ ಬರುವ ಅಮಾವಾಸ್ಯೆಗೆ ವಿಶೇಷ ಮಹತ್ವವಿದೆ. ಈ ದಿನದಂದು ಶಿವನನ್ನು ಪೂಜಿಸುವುದು ಸಹ ಕಡ್ಡಾಯವಾಗಿದೆ. ಈ ದಿನದಂದು ದಾನ ಮತ್ತು ಪೂಜೆ ಮಾಡುವುದರಿಂದ ಎಲ್ಲ ಆಸೆಗಳು ಈಡೇರುತ್ತವೆ ಎಂದು ನಂಬಲಾಗಿದೆ. ಇದಲ್ಲದೆ ಈ ದಿನದಂದು ಶಿವಲಿಂಗಕ್ಕೆ ಕೆಲವು ವಸ್ತುಗಳನ್ನು ಅರ್ಪಿಸುವುದರಿಂದ ಜೀವನದ ಕಷ್ಟಗಳಿಂದ ಪರಿಹಾರ ಸಿಗುತ್ತದೆ. 2025ರ ಮಾರ್ಗಶಿರ ಅಮಾವಾಸ್ಯೆ ವೈದಿಕ ಕ್ಯಾಲೆಂಡರ್ ಪ್ರಕಾರ ಈ ವರ್ಷದ ಮಾರ್ಗಶಿರ ಅಮಾವಾಸ್ಯೆ ದಿನಾಂಕ ನವೆಂಬರ್ 19ರಂದು ಬೆಳಗ್ಗೆ 9:43ಕ್ಕೆ ಪ್ರಾರಂಭವಾಗಿ ನವೆಂಬರ್ 20ರಂದು ಮಧ್ಯಾಹ್ನ 12:16ಕ್ಕೆ ಕೊನೆಗೊಳ್ಳುತ್ತದೆ. ಶಿವಲಿಂಗಕ್ಕೆ ಈ 5 ವಿಶೇಷ ವಸ್ತುಗಳನ್ನು ಅರ್ಪಿಸಿ. ಕಪ್ಪು ಎಳ್ಳು ಮತ್ತು ನೀರು. ಮಾರ್ಗಶಿರ ಅಮಾವಾಸ್ಯೆಯ ಶುಭ ದಿನದಂದು ಶಿವಲಿಂಗಕ್ಕೆ ಕಪ್ಪು ಎಳ್ಳು ಬೆರೆಸಿದ ನೀರನ್ನು ಅರ್ಪಿಸಿ ಓಂ ನಮಃ ಶಿವಾಯ ಎಂದು ಮೌನವಾಗಿ ಜಪಿಸಿ. ಈ ದಿನ ಕಪ್ಪು ಎಳ್ಳನ್ನು ಅರ್ಪಿಸುವುದರಿಂದ ಪೂರ್ವಜರ ಪಾಪಗಳು ಶಮನವಾಗುತ್ತವೆ ಮತ್ತು ನಿಮ್ಮ ಜೀವನದಿಂದ ಅಡೆತಡೆಗಳು ಮತ್ತು ಕಷ್ಟಗಳು ದೂರವಾಗುತ್ತವೆ ಎಂದು ಹೇಳಲಾಗುತ್ತದೆ. ಕಬ್ಬಿನ ರಸ. ಶಿವಲಿಂಗಕ್ಕೆ ಕಬ್ಬಿನ ರಸದಿಂದ ಅಭಿಷೇಕ ಮಾಡಿ. ಕಬ್ಬಿನ ರಸ ಲಭ್ಯವಿಲ್ಲದಿದ್ದರೆ ಸ್ವಲ್ಪ ಬೆಲ್ಲ ಬೆರೆಸಿದ ಸರಳ ನೀರನ್ನು ಅರ್ಪಿಸಿ. ಹೀಗೆ ಮಾಡುವುದರಿಂದ ಆರ್ಥಿಕ ತೊಂದರೆಗಳು ನಿವಾರಣೆಯಾಗುತ್ತವೆ ಮತ್ತು ಸಂಪತ್ತಿನ ಹೊಸ ಮಾರ್ಗಗಳು ತೆರೆಯುತ್ತವೆ ಎಂದು ಹೇಳಲಾಗುತ್ತದೆ. ಎಕ್ಕದ ಹೂವು. ಮಾರ್ಗಶಿರ ಅಮಾವಾಸ್ಯೆಯಂದು ಶಿವಲಿಂಗಕ್ಕೆ ಎಕ್ಕದ ಹೂಗಳನ್ನು ಅರ್ಪಿಸಿ. ಅವುಗಳನ್ನು ಅರ್ಪಿಸುವುದರಿಂದ ಶಿವನ ಆಶೀರ್ವಾದ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಇದಲ್ಲದೆ ಅವುಗಳನ್ನು ಅರ್ಪಿಸುವುದರಿಂದ ರೋಗಗಳು ಮತ್ತು ಗುಣಪಡಿಸಲಾಗದ ದುಃಖಗಳಿಂದ ಮುಕ್ತಿ ಸಿಗುತ್ತದೆ. ಈ ಅಭ್ಯಾಸವು ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸುತ್ತದೆ. ಶಮಿ ಎಲೆ. ಈ ದಿನ ಶಿವಲಿಂಗಕ್ಕೆ ಶಮಿ ಎಲೆಗಳನ್ನು ಅರ್ಪಿಸಿ. ಶಿವಲಿಂಗಕ್ಕೆ ಶಮಿ ಎಲೆಗಳನ್ನು ಅರ್ಪಿಸುವುದರಿಂದ ಶನಿಯ ಸಾಡೆ ಸಾತಿ ಮತ್ತು ಇತರ ಅಶುಭ ಗ್ರಹಗಳ ಪ್ರಭಾವ ಕಡಿಮೆಯಾಗುತ್ತದೆ. ಇದು ದುರದೃಷ್ಟವನ್ನು ಅದೃಷ್ಟವಾಗಿ ಪರಿವರ್ತಿಸುತ್ತದೆ. ಬಿಲ್ವಪತ್ರೆ ಎಲೆಗಳು. ಈ ದಿನ ಶಿವಲಿಂಗಕ್ಕೆ 108 ಬಿಲ್ವಪತ್ರೆಗಳನ್ನು ಅರ್ಪಿಸಿ. ಬಿಲ್ವಪತ್ರೆಯ ಮೇಲೆ ರಾಮ್ ಅಥವಾ ಓಂ ಎಂದು ಬರೆಯಲು ಮರೆಯಬೇಡಿ. ನಂತರ ಶಿವಲಿಂಗವನ್ನು ತೆಳುವಾದ ಜೇನುತುಪ್ಪದಿಂದ ಅಭಿಷೇಕಿಸಿ. ಹಾಗೆ ಮಾಡುವುದರಿಂದ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಸಂಬಂಧಗಳು ಸಿಹಿಯಾಗಿರುತ್ತವೆ ಎಂದು ನಂಬಲಾಗಿದೆ. ಈ ಮಾಸದಲ್ಲಿ ಯಾವ ಮಂತ್ರಗಳನ್ನು ಯಾವ ಕ್ರಮದಲ್ಲಿ ಯಾವ ಶುದ್ಧತೆಯಿಂದ ಪಠಿಸಬೇಕು ಎಂಬುದನ್ನು ತಿಳಿಯೋಣ. ಶ್ರೀಕೃಷ್ಣನೇ ಹೇಳಿದ ಆ ಒಂದು ಮಾಸ.
ವರ್ಷದ ಎಲ್ಲ ತಿಂಗಳುಗಳಲ್ಲಿ ನನಗೆ ಅತ್ಯಂತ ಪ್ರಿಯವಾದುದು ಈ ಮಾಸ ಎಂದು ಭಗವದ್ಗೀತೆಯಲ್ಲಿ ಸ್ವತಃ ಕೃಷ್ಣ ಪರಮಾತ್ಮ ಹೇಳಿದ್ದಾನೆ. ಅದು ಬೇರೆ ಯಾವುದೂ ಅಲ್ಲ, ಮಾರ್ಗಶಿರ ಮಾಸ. ಈ ಪವಿತ್ರ ಮಾಸದಲ್ಲಿ ಪಠಿಸಿದ ಒಂದು ಮಂತ್ರ, ಮಾಡಿದ ಒಂದು ಪೂಜೆ, ಪಾಲಿಸಿದ ಒಂದು ನಿಯಮ ನಿಮ್ಮ ಜೀವನದ ದುಃಖಗಳನ್ನು ದೂರ ಮಾಡಿ ಸಂತೋಷ, ಸಮೃದ್ಧಿ ಮತ್ತು ಧನವನ್ನು ಆಕರ್ಷಿಸಬಲ್ಲ ಶಕ್ತಿ ಹೊಂದಿದೆ. ಶ್ರೀಕೃಷ್ಣ, ಶಿವ ಮತ್ತು ಲಕ್ಷ್ಮೀ ಮಂತ್ರಗಳು ನಿಮ್ಮ ಭಾಗ್ಯವನ್ನೇ ಬದಲಾಯಿಸುವ ಶಕ್ತಿ ಹೊಂದಿವೆ. ಮಾರ್ಗಶಿರ ಮಾಸವು ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಮಾಸವಾಗಿದ್ದು, ಈ ಮಾಸದಲ್ಲಿ ಶ್ರೀಕೃಷ್ಣ ಮಂತ್ರಗಳನ್ನು ಪಠಿಸಬೇಕು. ಮೃಗಶಿರ ಮಾಸವನ್ನು ಮಾರ್ಗಶಿರ ಮಾಸವೆಂದು ಕರೆಯಲಾಗುತ್ತದೆ. ಈ ಮಾಸವು ಶ್ರೀಕೃಷ್ಣನಿಗೆ ಪ್ರಿಯವಾದ ಅಥವಾ ಕೃಷ್ಣನಿಗೆ ಸಮರ್ಪಿತವಾದ ಮಾಸವಾಗಿದೆ. ಈ ಸಂಪೂರ್ಣ ತಿಂಗಳಿನಲ್ಲಿ ನಾವು ಶ್ರೀಕೃಷ್ಣನನ್ನು ಪೂಜಿಸುತ್ತೇವೆ, ಶ್ರೀಕೃಷ್ಣ ಮಂತ್ರಗಳನ್ನು ಜಪಿಸುತ್ತೇವೆ. ಸ್ವತಃ ಶ್ರೀಕೃಷ್ಣ ಪರಮಾತ್ಮನೇ ಭಗವದ್ಗೀತೆಯಲ್ಲಿ ನನಗೆ ವರ್ಷದ ಎಲ್ಲ ಮಾಸಗಳಲ್ಲಿ ಮಾರ್ಗಶಿರ ಮಾಸವೇ ಅತ್ಯಂತ ಪ್ರಿಯವೆಂದು ಹೇಳಿದ್ದಾನೆ. ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಧಾರ್ಮಿಕ ಕಾರ್ಯಗಳು, ದಾನಗಳು, ಪೂಜೆ ಪುನಸ್ಕಾರಗಳು ಮತ್ತು ವ್ರತಗಳು ನಮಗೆ ಹಲವಾರು ಫಲಿತಾಂಶಗಳನ್ನು ನೀಡುತ್ತದೆ. ಮಾರ್ಗಶಿರ ಮಾಸದಲ್ಲಿ ಶ್ರೀಕೃಷ್ಣ, ವಿಷ್ಣುದೇವನು ಮತ್ತು ಲಕ್ಷ್ಮೀದೇವಿಯನ್ನು ಪೂಜಿಸುವ ಸಂಪ್ರದಾಯವಿದೆ. ಮಾರ್ಗಶಿರ ಮಾಸದಲ್ಲಿ ಈ ದೇವರು ಮತ್ತು ದೇವತೆಗಳನ್ನು ಪೂಜಿಸುವುದು ಮಾತ್ರವಲ್ಲದೆ ಕೆಲವು ವಿಶೇಷ ಮಂತ್ರಗಳನ್ನು ಕೂಡ ಪಠಿಸಬೇಕು. ಈ ಮಂತ್ರಗಳನ್ನು ನಾವು ಸಂಪೂರ್ಣ ಮಾರ್ಗಶಿರ ಮಾಸ ಮುಕ್ತಾಯಗೊಳ್ಳುವವರೆಗೂ ಪಠಿಸಬೇಕು. ಶ್ರೀಕೃಷ್ಣನಿಗೆ ಪ್ರಾರ್ಥನೆ ಮತ್ತು ನಮನ ಸಲ್ಲಿಸಲು ಮಾರ್ಗಶಿರ ಮಾಸದಲ್ಲಿ ಈ ಒಂದು ಕೃಷ್ಣ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ಶ್ರೀಕೃಷ್ಣನ ಆಶೀರ್ವಾದ ದೊರೆಯುವುದು. ಮೃಗಶಿರದಲ್ಲಿ ಶ್ರೀಕೃಷ್ಣನಿಗೆ ಗೌರವವನ್ನು ಸಲ್ಲಿಸುವುದಕ್ಕಾಗಿ ಈ ಮಂತ್ರವನ್ನು ಪಠಿಸಬೇಕು. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮೃಗಶಿರ ಮಾಸದಲ್ಲಿ ಎರಡನೇ ಮಂತ್ರವಾಗಿ ನಾವು ಶಿವಮಂತ್ರವನ್ನು ಪಠಿಸಬಹುದು. ಈ ಶಿವಮಂತ್ರವನ್ನು ನಾವು ಮೃಗಶಿರ ಮಾಸದಲ್ಲಿ ಪಠಿಸುವುದರಿಂದ ನಮ್ಮ ಇಷ್ಟಾರ್ಥಗಳು ಈಡೇರುವುದು. ನಮ್ಮ ಮೇಲೆ ಹಾಗೂ ನಮ್ಮ ಕುಟುಂಬದ ಮೇಲೆ ಶಿವನ ಆಶೀರ್ವಾದ ಉಳಿಯುವುದು. ಮಾರ್ಗಶಿರ ಮಾಸದ ಸಂಪೂರ್ಣ ಒಂದು ತಿಂಗಳುಗಳ ಕಾಲ ಮುಂಜಾನೆ ಸಮಯದಲ್ಲಿ ಓಂ ನಮಃ ಶಿವಾಯ ಈ ಶಿವಮಂತ್ರವನ್ನು ತಪ್ಪದೆ ಪಠಿಸಬೇಕು. ಈ ಮಾಸದಲ್ಲಿ ಪಠಿಸಬೇಕಾದ ಇನ್ನೊಂದು ಮಂತ್ರವೆಂದರೆ ಅದುವೇ ಲಕ್ಷ್ಮೀದೇವಿಗೆ ಸಮರ್ಪಿತವಾದ ಮಂತ್ರವಾಗಿದೆ. ಮಾರ್ಗಶಿರ ಮಾಸವು ಶ್ರೀಕೃಷ್ಣನಿಗೆ, ವಿಷ್ಣುದೇವನಿಗೆ ಹಾಗೂ ಲಕ್ಷ್ಮೀದೇವಿಗೆ ಸಮರ್ಪಿತವಾದ ಮಾಸವಾದ್ದರಿಂದ ಈ ಸಮಯದಲ್ಲಿ ಲಕ್ಷ್ಮೀ ಮಂತ್ರಗಳನ್ನು ಪಠಿಸುವುದರಿಂದ ಧನ ಸಂಪತ್ತಿಗೆ ಯಾವುದೇ ಕೊರತೆ ಎದುರಾಗದು, ಧನ ಸಂಪತ್ತಿನ ಅಭಿವೃದ್ಧಿಯಾಗುವುದು. ಓಂ ಶ್ರೀಂ ಹ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಮಾರ್ಗಶಿರ ಮಾಸದಲ್ಲಿ ಈ ಮಂತ್ರಗಳನ್ನು ಪಠಿಸುವುದರಿಂದ ನಿಮ್ಮ ಜೀವನವು ಯಾವಾಗಲೂ ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿರುತ್ತದೆ. ನೀವು ಜೀವನದ ಎಲ್ಲ ದುಃಖಗಳಿಂದ ಮುಕ್ತರಾಗುತ್ತೀರಿ. ಹಾಗೆ ಮಾರ್ಗಶಿರ ಮಾಸದಲ್ಲಿ ಇವುಗಳನ್ನು ಗಮನದಲ್ಲಿಟ್ಟುಕೊಳ್ಳಿ. ಮಾರ್ಗಶಿರ ಮಾಸದ ಅವಧಿಯಲ್ಲಿ ಕೆಲವೊಂದು ವಿಚಾರಗಳನ್ನು ಕಡ್ಡಾಯವಾಗಿ ಗಮನದಲ್ಲಿಟ್ಟುಕೊಳ್ಳಬೇಕು. ಇಲ್ಲದೇ ಇದ್ದರೆ ಈ ಅವಧಿಯಲ್ಲಿ ಪೂಜೆ ಮಾಡಿಯೂ ವ್ಯರ್ಥ, ಮಂತ್ರಗಳನ್ನು ಪಠಿಸಿಯೂ ವ್ಯರ್ಥ. ಹಾಗಾಗಿ ಮಾರ್ಗಶಿರ ಮಾಸದಲ್ಲಿ ಇವುಗಳ ಬಗ್ಗೆ ಕಾಳಜಿ ವಹಿಸಿ.
ಈ ಮಾಸದಲ್ಲಿ ಸುಳ್ಳು ಹೇಳುವುದನ್ನು ತಪ್ಪಿಸಿ, ಯಾರನ್ನು ನೋಯಿಸಬೇಡಿ. ಮಾಂಸ, ಮದ್ಯ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸೇವಿಸುವುದನ್ನು ತಪ್ಪಿಸಿ. ಅಗತ್ಯವಿರುವವರಿಗೆ ಆಹಾರ ಮತ್ತು ಬಟ್ಟೆಗಳನ್ನು ದಾನ ಮಾಡಿ. ಮಾಸದ ಪ್ರತಿ ದಿನದಂದು ಬೆಳಗ್ಗೆ ಮತ್ತು ಸಂಜೆ ಶ್ರೀಕೃಷ್ಣ, ವಿಷ್ಣು ಮತ್ತು ಶಿವನನ್ನು ಪೂಜಿಸಿ. ಮಾರ್ಗಶಿರದಲ್ಲಿ ಭಗವದ್ಗೀತೆಯನ್ನು ಅಧ್ಯಯನ ಮಾಡುವುದು ಸಹ ಅತ್ಯಂತ ಶುಭಕರ. ಇಂದು ನಾವು ತಿಳಿದುಕೊಂಡಿರುವುದು ಒಂದು ಸತ್ಯವನ್ನು ಹೇಳುತ್ತದೆ. ಮಾರ್ಗಶಿರ ಮಾಸವು ಕೇವಲ ಒಂದು ತಿಂಗಳಲ್ಲ ಮತ್ತು ಮಾರ್ಗಶಿರ ಅಮಾವಾಸ್ಯೆ ಕೇವಲ ಒಂದು ದಿನವಲ್ಲ. ಇವು ದೇವರ ಕೃಪೆ ನಮ್ಮ ಜೀವನಕ್ಕೆ ಪ್ರವೇಶಿಸುವ ದಿವ್ಯ ಅವಕಾಶಗಳು. ಈ ಪವಿತ್ರ ಮಾಸದಲ್ಲಿ ಶ್ರೀಕೃಷ್ಣನ Mantra patne, ಶಿವನ ಪೂಜೆ ಮತ್ತು ಅಭಿಷೇಕ, ಲಕ್ಷ್ಮೀದೇವಿಗೆ ನಿಷ್ಠೆ, ಸತ್ಯ, ಶುದ್ಧತೆ ಮತ್ತು ದಾನ ಇವೆಲ್ಲವನ್ನು ನಿಷ್ಠೆಯಿಂದ ಮಾಡಿದರೆ ಪೂರ್ವಜರ ಆಶೀರ್ವಾದ, ದೇವರ ಕೃಪೆ ಮತ್ತು ಭಾಗ್ಯದ ದ್ವಾರಗಳು ಒಂದೊಂದಾಗಿ ತೆರೆಯುತ್ತವೆ. ಆದರೆ ನೆನಪಿಡಿ, ಮಂತ್ರಗಳು ಕೆಲಸ ಮಾಡುವುದಿಲ್ಲ ಎಂದು ಅಲ್ಲ, ನಿರಂತರತೆ ಇಲ್ಲದಿದ್ದರೆ ಫಲ ದೊರೆಯುವುದಿಲ್ಲ. ಮಾರ್ಗಶಿರ ಮಾಸ ಮುಕ್ತಾಯ ಆಗುವವರೆಗೂ ಪ್ರತಿದಿನ ಮಂತ್ರ ಪಠಿಸಿ, ಮನಸ್ಸು, ಮಾತು ಮತ್ತು ಕಾರ್ಯವನ್ನು ಶುದ್ಧವಾಗಿರಿಸಿ, ಯಾರಿಗೂ ಹಾನಿ ಮಾಡದೆ ಸಾಧ್ಯವಾದಷ್ಟು ದಾನ ಮಾಡಿ. ಹಾಗೆ ಮಾಡಿದರೆ ನಿಮ್ಮ ಜೀವನದಿಂದ ಕಷ್ಟಗಳು ದೂರವಾಗುತ್ತವೆ. ಸಂತೋಷ, ಸಮೃದ್ಧಿ ಮತ್ತು ಶಾಂತಿ ಸ್ವತಃ ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಶ್ರೀಕೃಷ್ಣನ ನಾಮಸ್ಮರಣೆ, ಶಿವನ ಆಶೀರ್ವಾದ ಮತ್ತು ಲಕ್ಷ್ಮೀದೇವಿಯ ಕೃಪೆ ನಿಮ್ಮ ಮನೆ ಮನೆಗೂ ಸದಾ ನೆಲೆಸಲಿ. ಈ ಭಕ್ತಿಪೂರ್ವ ಮಾಹಿತಿಗಾಗಿ ದಯವಿಟ್ಟು ಒಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.